Apart from lead actor ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ. Apart from that, basically I'm a film maker, like corporate film maker at the same time. ಎರಡನೇದಾಗಿ ನಮ್ಮ ಸಿನಿಮಾ ಬಗ್ಗೆ ಹೇಳಬೇಕು ಇವಾಗ, KappuBilupinaNaduve. ಸೊ ಕಪ್ಪು ಬಿಳುಪು ಅನ್ ಕಲರ್ ಕಲರ್ ಕೋಡ್ ಅನ್ನೋದು ಹೆಂಗಿದೆ ಅಂದರೆ, ಈ ಕಲರ್ ಇಲ್ಲದೆ ನಾವು ಯಾವ ಕಲರ್ನೂ ನಾವು ಡಿಫೈನ್ ಮಾಡೋಕ್ಕಾಗಲ್ಲ. So it's very much very much important. So ಅದರಲ್ಲಿ ನಾವು ಈ ಕಪ್ಪು ಬಿಳುಪು ಅನ್ನೋದನ್ನ ನಾವು ಕತ್ತಲೆ ಮತ್ತು ಬೆಳಕಿಗೆ ಹೋಲಿಸ್ಬೋದು, ಹಾಗೆ ನೆಗೆಟಿವ್ ಎನರ್ಜಿ ಮತ್ತು ಪಾಸಿಟಿವ್ ಎನರ್ಜಿಗೆ ಹೋಲಿಸ್ಬೋದು. ಅಷ್ಟ್ಯಾಕೆ ನಮ್ಮಲ್ಲಿರೋ ವ್ಯಕ್ತಿತ್ವನ ನಾವು ಹೋಲಿಸ್ಬೋದು, ನಮ್ಮಲ್ಲಿರೋ ಕೆಟ್ಟ ಗುಣ ಒಳ್ಳೆ ಗುಣ ಇದನ್ನು ನಾವು ಹೋಲಿಸ್ಬೋದು. ಸೊ ಹಿಂಗಿದ್ದಾಗ ಇದ್ರ ಮಧ್ಯದ ಏನು ಹುಡುಕಾಟನೇ ಈ KappuBilupinaNaduve. ಸೊ ಪರ್ಸ್ಪೆಕ್ಟಿವ್ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಚೇಂಜ್ ಆಗುತ್ತೆ. ನಾನು ಹೇಳೋದು ಕರೆಕ್ಟ್ ಇದ್ರೆ ನೀವು ಹೇಳೋದು ಕರೆಕ್ಟ್ ಇರುತ್ತೆ. So it's it's a perspective. So ಇದ್ರ ಬೇಸ್ ಮಾಡಿ ಈ ಸಿನಿಮಾನ ನಾವು ಮಾಡಿದ್ದೀವಿ ನಾವು. ಆ್ಯಂಡ್ ಈ ಸಿನಿಮಾ ಮೇಯ್ನಾಗಿ ನಾವು ಹೇಳಬೇಕು ಅಂದರೆ ಇವತ್ತಿನ ಜನ್ರೇಷನ್ ಅಂತಲೇ ಹೇಳ್ಬೋದು. It's the digital generation. ಅವ್ರಿಗೆ ಖಂಡಿತ ಇದು ಬೇಕಿರುವಂಥ ಸಿನಿಮಾ ಆಗಿರುತ್ತೆ. ಕಾರಣ ಏನಕ್ಕಂದ್ರೆ ಇವತ್ತು ಹುಟ್ಟೋ ಮಗುನೇ ವಿತ್ ಮೊಬೈಲೇ ಬರೋದು ಅಂತ ಎಲ್ರಿಗೂ ಗೊತ್ತಿದೆ. ಸೊ ಹಂಗಾಗಿ ಸೊ ಬೇಸ್ಡ್ ಆನ್ these ಥಿಂಗ್ಸ್ನ ನಾವು ಸಿನಿಮಾಲಿ ಒಂದು ಸೋಷಿಯಲ್ ಮೆಸೇಜ್ನ ಇಟ್ಕೊಂಡಿದ್ದೀವಿ. ಇದು ಔಟ್ಲೈನ್ ಬಂದು ಹಾರರ್ ಸಿನಿಮಾ, ಥ್ರಿಲ್ಲರ್ ಸಿನಿಮಾ ಅಂತ ಹೇಳ್ಬೋದು. Yes, it's just only the outline. ನಾವು ಹಾರರ್ ಸಿನಿಮಾ ಅಂದ ತಕ್ಷಣನೇ ಸ್ವಲ್ಪ ಗ್ಲಾಮರ್ ಇರುತ್ತೆ, ಸ್ವಲ್ಪ ಬೇರೆ ಥರ ಲೈಕ್ ಸಮಥಿಂಗ್ ಲೈಕ್ ಏನು ಹೇಳೋದು, ಲೈಕ್ ದೆವ್ವನ ವಿಕಾರವಾಗಿ ತೋರಿಸೋದಾಗ್ಲಿ ಈ ಥರ ವಿಚಾರಗಳಿರುತ್ತೆ ಅಂತ ಒಂದು ಮೈಂಡ್ ಸೆಟ್ ಇದೆ. ಅದನ್ನ ಬ್ರೇಕ್ ಮಾಡೋಕ್ಕೆ ಈ ಒಂದು ಕಂಟೆಂಟ್ನ ನಾವು ತಂದಿದ್ದೀವಿ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಎಷ್ಟು ಜನ ಗೊತ್ತಿಲ್ಲ, ಎಷ್ಟು ಜನ ನೀವು ದೆವ್ವ ಇದೆ ಇಲ್ಲ ಅಂತ ನಂಬೋರು ಎಷ್ಟೋ ಜನ ಇರ್ಬೋದು. ಇನ್ ಕೇಸ್ ಯಾರೋ ನೋಡಿರೋರಾಗ್ಲಿ ಅಥವಾ ಎಕ್ಸ್ಪೀರಿಯನ್ಸ್ ಮಾಡಿರೋರ ನೀವು ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಯಾವ ಥರ ಇತ್ತು ದೆವ್ವ, ಯಾವ ಆಕಾರದಲ್ಲಿತ್ತು ಅಂತ ಅವ್ರು ಏನೋ ಹೇಳ್ತಾರೆ, ಸರ್ ಹೊಗೆ ಥರ ಇತ್ತು ಅಥವಾ ಈ ಥರ. ಸೊ ಬೇಸ್ಡ್ ಆನ್ that ಅದನ್ನ ಇಟ್ಕೊಂಡು ನಾವು ಇಲ್ಲಿ ದೆವ್ವ ಅನ್ನೋ ಒಂದು ವಿಚಾರನ ಕ್ರಿಯೇಟ್ ಮಾಡಿದೀವಿ ನಾವು.